ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಮನೆಗೆ ಬಂದಿದ್ದೆ ಈಗ ರೊಟ್ಟಿ ತರಕ್ಕೆ. ನಮ್ಮ ರೇವಣ್ ಸಿದ್ದ ಹೀರೋ ಕಾಣಕತ್ತಾನ್ರಿ ಇವತ್ತ. ನಿಂದ್ರ ರೇವಣ್ ಸಿದ್ದ, ಚಸ್ಮಾ ಹಾಕೋ. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಆ ಕಡೆ ನಿಂದ್ರ ಅಲ್ಲಿ ನೋಡಿ ನಮ್ಮ ರೇವಣ್ ಸಿದ್ದ. ಹಾಂ, ಈಗ ತೋರ್ಸ. ಹಾಂ, ಏ ಹಂಗೆ ಮಾಡಬೇಡ, ಸುಮ್ಮ ಹಿಂಗೆ ಇಡಿ. ಕಟ್ಟಾಯ್ತು. ಹಾಂ, ಇಲ್ಲಿ ನೋಡು, ತೋರ್ಸು, ನಮಸ್ಕಾರ ಮಾಡಿ. ನಮಸ್ಕಾರ. ಏನು ಮಾಡತ್ತೀರ ಸುರೇಶ್ ಬಾಜಿ? ಹಾಂ, ನಮಸ್ಕಾರ ಮಾಡೋ. ಹಾಂ, ಏನು ಮಾಡ್ತೀರ ನೀವು? ಹಾಂ, ಮೈ ತಕೊಂಡ್ರಿ ಹೆಂಗ? ಬುಚ್ಚು ಜೈ ಜಿ ನಮಸ್ಕಾರ ಮಾಡಿದ್ರಿ. ಹೆಂಗೆ ಹೆಂಗೆ ಹಾಕೋ? ಉಲ್ಟಾ ಹಾಕೋತಿ, ಉಲ್ಟಾ. ಹಾಂ, ಉಲ್ಟಾ ಸೀದಾ ಆಯ್ತು ಈಗ, ಸೀದಾ. ಓ ಗುಡ್. ಹಾಂ, ಡ್ಯಾನ್ಸ್ ಮಾಡಿ ಹೆಂಗೆ ಮಾಡ್ತಿ? ಹತ್ತ ಹೋಗಿ, ದೂರ ಹೋಗಿ. ಈಗ ಮಾಡಿ ಡ್ಯಾನ್ಸ್ ಮಾಡಿ. ಕಡೆ ಬಾ, ಕಡೆ ಬಾ. ಮಾಡಬಾರ್ದಪ್ಪ, ಮಾಡಬಾರ್ದು. ಹೂವ. ಹಾಂ, ನಡ್ಕೋತಪ್ಪ ಸ್ಟೈಲ್ದಾಗ ಬಾ, ಹಾಗೆ ಚಸ್ಮಾಕು. ಹಾಂ ಬಾ. ಏ ಹೇ ಹೇ, ಡಿಡ್ಡಿನ್ ಡಿಡ್ಡಿನ್ ನೋಡಿದ್ಯಾ ನೋಡಿದ್ಯಾ? ಹಾಂ, ಮೈ ಕಡೆ ಬಾ. ನೋಡಿ ನಮ್ಮ ರೇವಣ್ ಸಿದ್ದ ಹೆಂಗೆ ಅನಿಸ್ದ ನಿಮಗೆ? ಒಳ್ಳೆ ಒಳ್ಳೆ Video ಮಾಡೋಣ. ಏನು ಮಾಡ್ತೀರಾ? ಇವು ಬರ್ತಾಯಿಲ್ಲ. ಹೇಗಿದ್ರೆ ಎಲ್ಲರೂ? ಊಟ ತಿಂಡಿ ಆಯಿತಾ? ಮನೆಯಲ್ಲಿ ಕೂತಿದ್ವಿ ನೋಡಿ, ಕಾಣ್ತಾ ಇರ್ಬೋದು. ಮನೇಲಿ ಕೂತಿದ್ವಿ. ನಮ್ಮ ಸಂಗಮೇಶ ಸ್ನಾನ ಮಾಡ್ತಾವನೆ. No no no. ಹಾಂ, ಒಂದು ಹಾಡು ಹಾಡೆ, ಹಾಡು. ಹಾಂ, ಹಂಗೆ ಹಾಡ್ತಾರ. ಮತ್ತ ಓಕೆ, ಬಾಯ್ ಎಲ್ಲರಿಗೂ. ನಮಸ್ಕಾರ, ನಮಸ್ಕಾರ ಎಲ್ಲರಿಗೆ. ಮತ್ತೆ ಓಕೆ ಸ್ನೇಹಿತರೆ, ಬಾಯ್. ನೋಡಿದೆಯಾ ನೋಡಿದೆಯಾ ಪಾವನ ಕಲ್ಯಾಣ ಶರಣರ ಬೀಡು. ಓಕೆ ಬಾಯ್ ಸ್ನೇಹಿತರೆ, ನಮಸ್ಕಾರ ಮಾಡಿ. ನಂಬರ್ ನಮಸ್ಕಾರ, ಬಾಯ್. ಬಾಯ್ ಸ್ನೇಹಿತರೆ.